ನೀವು ನೋಡ್ತಾ ಇದ್ದೀರಾ C B T Kannada ಟಿವಿ.
ಮದ್ದೂರಿನ ಎಂ.ಎಚ್. ಚೆನ್ನೇಗೌಡ ವಿದ್ಯಾನಿಲಯ, ಡಾ ಎಚ್.ಕೆ. ಮರಿಯಪ್ಪ ಕಾನ್ವೆಂಟ್, ಡಾ. ಶಾಂತ ಮರಿಯಪ್ಪ ಪಬ್ಲಿಕ್ ಹೈಸ್ಕೂಲಿನ ಸಭಾಂಗಣದಲ್ಲಿ ಇಂದು ಅಕ್ಷರಭ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನಿಧ್ಯ ವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಯವರು, ಭಾರತೀಯ ಸನಾತನ ಧರ್ಮದ ಸಂಪ್ರದಾಯವನ್ನು ಪಾಲಿಸಿಕೊಂಡು ಬಂದಿರುವ ಈ ಸಂಸ್ಥೆಯು ಇಂದು ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಶಾಸ್ತ್ರೋಕ್ತವಾಗಿ ಕಲಿಸುವ ಮೂಲಕ ಅವರ ವಿದ್ಯಾಭ್ಯಾಸಕ್ಕೆ ಮುನ್ನುಡಿ ಹಾಡಲಾಗಿದೆ. ಪ್ರತಿಯೊಬ್ಬ ಮಕ್ಕಳಿಗೂ ಕನ್ನಡ, ಗಣಿತ ಇತ್ಯಾದಿ ವಿಷಯಗಳಲ್ಲಿ ಭದ್ರವಾದ ಅಡಿಪಾಯ ಅತ್ಯಂತ ಅವಶ್ಯಕವಾಗಿದೆ. ತಂದೆ ತಾಯಿಗಳು ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಸರಿಯಾದ ದಾರಿಯಲ್ಲಿ ನಡೆಸುವ ಜವಾಬ್ದಾರಿ ಹೊಂದಿರಬೇಕು ಎಂದು ಹೇಳುವ ಮೂಲಕ ಎಲ್ಲರಿಗೂ ಒಳಿತಾಗಲೆಂದು ಆಶೀರ್ವದಿಸಿದರು.
ಗುರವೇ ಸರ್ವಲೋಕಾನಾಂ ವಿಶಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಶೈಲಿಯನ್ನು ಹುಟ್ಟಾಕಿದರು. ಅವರ ತಮ್ಮ ಈಗ ತೊಂಬತ್ತು ವರ್ಷದ ಹರೆಯದ ಯುವಕ ಮರಿಯಪ್ಪನವರು, ಅವರ ಹೆಸರಿನಲ್ಲಿ ಇಂಗ್ಲಿಷ್ ವಿದ್ಯಾಭ್ಯಾಸವನ್ನು ನಮ್ಮ ಗ್ರಾಮೀಣ ಭಾಗದ ಭಾಗದವರಿಗೆ ಕಲಿಸಕ್ಕೆ ಕಲಿಸಲಿಕ್ಕೆ ಒಂದು ವಿದ್ಯಾ ಸಂಸ್ಥೆಯನ್ನು ಪ್ರಾರಂಭಿಸಿದ್ದೇವೆ. ಆದರೆ ಭಾರತೀಯ ಸಂಘವಾಗಿ ಪ್ರತೀಕವಾಗಿ ತಾಯಿ ಸರಸ್ವತಿ ದೇವಿಯನ್ನು ನೆನಪಿಸಿಕೊಳ್ಳುತ್ತಾ ಈ ಮಾಡ್ರನ್ ವರ್ಲ್ಡ್ಗೆ ತಕ್ಕಂತೆ ಎಜುಕೇಷನ್ is A must. ಈ ಕಾರ್ಯಕ್ರಮಕ್ಕೆ ಬಂದ.
ಆ ಮೂಲಕ ಅವರ ಜ್ಞಾನಾರ್ಜನೆಗೆ ದಾರಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಎಲ್ಲ ಪೋಷಕರು ಸಹ ಬಹಳ ಉತ್ಸಾಹದಿಂದ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರುಗಳು ಸುಮಾರು ಅರವತ್ತರ ದಶಕದ ಕೊನೆಯ ಭಾಗದಿಂದ ಇಲ್ಲಿಯವರೆಗೆ ನಿರಂತರವಾಗಿ ನಮ್ಮ ಸಂಸ್ಥೆ ಮತ್ತು ನಮ್ಮ ಮನೆತನಕ್ಕೆ ಅತ್ಯಂತ ಆತ್ಮೀಯವಾಗಿದ್ದಂಥ, ದಿನನಿತ್ಯ ಆಶೀರ್ವಾದ ಮಾಡಿರ್ತಕ್ಕಂಥ ಮಹಾಗುರುಗಳು.
ಪೂರ್ವಾಶ್ರಮದಲ್ಲಿ ಅತ್ಯಂತ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದಂಥ ಸ್ವಾಮೀಜಿಯವರು ಅವರ ವಿದ್ಯಾಭ್ಯಾಸದ ನಂತರ ಚುಂಚನಗಿರಿಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸಿ ಅಧ್ಯಯನ ಮಾಡಿ ಇವತ್ತು ಕೆಂಗೇರಿಯಲ್ಲಿ ಇರ್ತಕ್ಕಂಥ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾಗಿ ಸಮಾಜಮುಖಿಯ ಕೆಲಸಗಳನ್ನು ಎಲೆಯ ಮರೆಯ ಕಾಯಂತೆ ಮಾಡ್ತಾ ಇದ್ದಾರೆ. ಇಂತಹ.
ಅದು ಬಹಳ ಸಂತೋಷದ ವಿಷಯ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪುರಾತನ ಕಾಲದಿಂದ ಕೂಡ ಮಕ್ಕಳುಗಳಿಗೆ, ಸಣ್ಣ ಮಕ್ಕಳುಗಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿ ಆಮೇಲೆ ವಿದ್ಯೆ ಕಲಿಸೋದಕ್ಕೆ ಶಾಲೆಗೆ ಕಳಿಸ್ತಾ ಇದ್ರು. ಯಾಕೆ ಹಾಗೆ ಅಂತಂದರೆ, ಅಲ್ಲಿ ಆ ಮಕ್ಕಳುಗಳಿಗೆ ಸಣ್ಣ ವಯಸ್ಸಿನಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿದ್ರೆ ಅವರ ದೀರ್ಘಕಾಲ ಕೊನೆಯವರೆಗೂ ಕೂಡ ಆ ಅಕ್ಷರ ಜ್ಞಾನವೃದ್ಧಿ ಮಾಡಿ ಅವನು ಒಳ್ಳೆಯ ವಿದ್ಯಾರ್ಥಿ ವಿದ್ಯಾವಂತನಾಗಿ ಒಳ್ಳೆಯ ಉದ್ಯೋಗಸ್ಥನಾಗಿ ಹತ್ತಾರು ಜನಕ್ಕೆ ಸಹಾಯ ಮಾಡ್ತಕ್ಕಂಥ ಶಕ್ತಿ ಬರ್ತದೆ ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದನ್ನು ಮಾಡ್ಕೊಂಡು ಬಂದಿರತಕ್ಕಂಥ. ಈಗ ಅಕ್ಷರಂ ಬ್ರಹ್ಮಂ ವ್ಯಜಾನಾತ್ ಅಂತ ಶ್ರುತಿವಾಕ್ಯ. ಅಂದರೆ ಈ ಅಕ್ಷರವೇ ಬ್ರಹ್ಮಸ್ವರೂಪ, ಪರಮಾತ್ಮನ ಸ್ವರೂಪ. ಈಗ ಮೊದಲು ಅಕ್ಷರ ಪ್ರಾರಂಭ ಮಾಡಬೇಕಾದ್ರೆ ಏನಕ್ಷರ? ಆದ್ದರಿಂದ ಎಲ್ಲರೂ ಕೂಡ ಈ ಅಕ್ಷರಾಭ್ಯಾಸ ಮಾಡುವಾಗ ದೇವರನ್ನು ನೆನೆಸಿ, ಗಣಪತಿಯನ್ನು ನೆನೆಸಿ, ಸರಸ್ವತಿಯನ್ನು ನೆನೆಸಿ ಆ ತಟ್ಟೆನಲ್ಲಿ ಅಕ್ಕಿ ಮೇಲೆ ಅಕ್ಷರಗಳನ್ನು ಬಳಸ್ತಾ ಇದ್ದಿತ್ತು. ಈಗ ಪುರೋಹಿತರು ಮಾಡಿದ್ರು, ಸಣ್ಣ ಮಕ್ಕಳು ಪಾಪ ಅವ್ರಿಗೆ ಶಕ್ತಿ ಇಲ್ಲ ಅಂದರೆ ದೊಡ್ಡವ್ರ ಕೈಲಿ ಮಾಡಿಸ್ಬಿಟ್ಟು ಸಣ್ಣ ಹುಡುಗರ ಕೈಲಿ ಅಕ್ಷರವನ್ನು ಬಳಸಿ ಬಿಡಬೇಕು. ಇದರಲ್ಲಿ ಏನಪ್ಪ ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು, ತಂದೆ ತಾಯಿಗಳು ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಅಂದರೆ, ಶಾಲಾ ಜನ ಬಂದ್ಬಿಟ್ಟು ಆ ಡ್ಯಾನ್ಸು ಆ ಹಾಡುಗಳು ಕೇಳ್ಬಿಟ್ರೆ ಮಕ್ಕಳ ಗತಿ ಏನಾಗ್ತದೆ ಹೇಳಿ? ಕೆಟ್ಟ ಕುಟ್ಟಿಚೆಯವರಾಗಿ ಹಾಳಾಗ್ಬಿಡ್ತಾರೆ. ಆ ರೀತಿ ಆಗೋದು ಬೇಡ. ನಿಮ್ಮ ಮಕ್ಕಳೆಲ್ಲ ಎಲ್ಲ ತಂದೆ ತಾಯಿಗಳು ಇಚ್ಛೆ ಪಡೋದು ನಮ್ಮ ಮಕ್ಕಳು ಒಳ್ಳೆಯವರಾಗಬೇಕು ಅಂತ. ಆ ಒಳ್ಳೆಯವರಾಗಬೇಕು ಅಂತ ಅಂದರೆ ನೀವು ಆ ಮಕ್ಕಳುಗಳಿಗೆ ಒಳ್ಳೆಯ ಮಾರ್ಗ, ಸದ್ಧರ್ಮ, ಗುಣವಂತರಾಗಿ ಮಾಡಬೇಕು. ಆಗ ಮಕ್ಕಳೆಲ್ಲ ರತ್ನಗಳಾಗ್ತಾರೆ, ಆಗ ದೇಶಕ್ಕೆ ಒಳ್ಳೆಯ ಸತ್ಪ್ರಜೆಯಾಗಿ ಆಗ್ತಾರೆ, ಇದರಲ್ಲಿ ಸಂದೇಹ ಇಲ್ಲ. ಹಾಗೆ ಅಂತ ಹೇಳ್ತಾ ನೀವೆಲ್ಲ ಮಕ್ಕಳುಗಳನ್ನು ಬೆಳೆಸುವಾಗ ಹತೋಟಿನಲ್ಲಿ ಬೆಳೆಸಿ, ನೀವು ಹೇಳಿದಂತೆ ಮಕ್ಕಳು ಕೇಳೋ ಥರ ನೀವು ಮಕ್ಕಳನ್ನು ಬೆಳೆಸಿದ್ರೆ ಮಕ್ಕಳೆಲ್ಲ ರತ್ನಗಳಾಗ್ತಾರೆ. ಮೂರನೇ ಅಂಶ, ಮನುಷ್ಯ ಏಳಿಗೆಯನ್ನು ಹೊಂದಬೇಕಾದ್ರೆ ದ್ವೇಷ ಅಸೂಯೆ ಇರಬಾರ್ದು. ದ್ವೇಷ ಅಸೂಯೆ ಇದ್ದರೆ ಎಲ್ಲರೂ ಹಾಳಾಗ್ಬಿಡ್ತಾರೆ. ನಾವೆಲ್ಲ ಭಾರತಾಂಬೆಯ ಮಕ್ಕಳು, ನಾವೆಲ್ಲ ಅಣ್ಣ ತಮ್ಮಂದರು, ನಾವೆಲ್ಲ ಅಕ್ಕ ತಂಗಿಯರು. ನಾನು ಬದುಕಬೇಕು, ಇತರರು ಬದುಕಬೇಕು ಅಂತಕ್ಕಂಥ ವಿಶಾಲ ಮನೋಭಾವನೆ ಎಲ್ಲರಲ್ಲೂ ಇದ್ದಾಗ ಎಲ್ಲರೂ ಆತ್ಮೀಯತೆಯಿಂದ ಅನ್ಯೋನ್ಯವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಿ ಬದುಕ್ತಾರೆ ಅಂತ ಹೇಳ್ತಾ, ಈ ಸಂಸ್ಥೆ ಮರಿಗೌಡರು ಮರಿಯಪ್ಪನವ್ರ ಸಂಸ್ಥೆ ಮತ್ತು ಶಾಂತ ಅವ್ರ ಸಂಸ್ಥೆ ಚೆನ್ನಾಗಿ ಹೆಮ್ಮರವಾಗಿ ಬೆಳೀಲಿ. ಹೇಗೆ ಬಿದಿಗೆ ಚಂದ ದಿನೇ ದಿನೇ ವೃದ್ಧಿಯನ್ನು ಹೊಂದಿ ಚಂದ್ರನಾಗಿ ಎಲ್ಲರಿಗೂ ಮನಸ್ಸನ್ನು ಸಂತೋಷಗೊಳಿಸ್ತಾನೋ ಹಾಗೆ ಈ ಸಂಸ್ಥೆಯು ಸಂಸ್ಥೆಗೆ ಬಂದ.
ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ರೀ ಶ್ವೇತನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೇ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣಾತೀರೆ ವಿದ್ಯಾನಿಲಯ ಸಂಪೂರ್ಣ ಆ ಸಿಬ್ಬಂದಿ ವರ್ಗಸ್ಯ ಆಡಳಿತ ವರ್ಗಸ್ಯ ಈ ದಿವಸ ಸಮ್ಮುಖ ಉಪಸ್ಥಿತಿ ಗುರುವಂದನ ಚಂದ್ರಶೇಖರ ಸ್ವಾಮೀಜಿ ನಾಮಧೇಯಸ್ಯ ಸಂಪೂರ್ಣ ಹೇಳ್ಕೊಡಿ ಹೆಸರು ಅಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಶೃಂಗೇರಿಯ ಶಾರದಾಂಬಾ ದೇವಿಯಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂತ ಹೆಸರನ್ನು ಹೇಳ್ಕೊಳ್ಳಿ. ಅಸ್ಯಾಹ ಯಜಮಾನಸ್ಯಾಹ ಗೋತ್ರೋದ್ಭವಸ್ಯ ಕೇಟಿ ಚಂದು ನಾಮಧೇಯಸ್ಯ ಸ್ವಾತಿ ನಕ್ಷತ್ರೋಜಾತಃ ಶಾಂತ ಚಂದು ನಾಮಧೇಯಸ್ಯ ಮೃಗಶಿರಾ ನಕ್ಷತ್ರೇ ವೃಷಭರಾಶೋಜಾತಸ್ಯ ದಂಪತ್ಯೋಃ ಪುತ್ರ ಅಪೂರ್ವ ಚಂದ್ರು ನಾಮಧೇಯಸ್ಯ ರೋಹಿಣಿ ನಕ್ಷತ್ರೇ ವೃಷಭರಾಶೋಜಾತಸ್ಯ ಆ ಕವಿತಾ ಪೂರ್ವ ನಾಮಧೇಯಸ್ಯ ಧನಿಷ್ಠಾ ನಕ್ಷತ್ರೇ ಕುಂಭರಾಶೋಜಾತಸ್ಯ ಹೈಜಿತ್ ನಾಮಧೇಯಸ್ಯ ಅಶಿರಾ ನಾಮ್ಯಃ ಕೃತಿಕಾ ನಕ್ಷತ್ರೇ ವೃಷಭರಾಶೋಜಾತಸ್ಯ ಅಸ್ಯ ಸಹ ಕುಟುಂಬಾನಾಂ ದೋಷ ನಿವಾರಣಃ ಗಂಡಾಂತರ ದೋಷ ನಿವಾರಣಃ ಆಕಸ್ಮಿಕೆ ಮರಣ ದೋಷ ನಿವಾರಣಃ ಸಂಪೂರ್ಣ ಕುಲದೇವತಾ ಮುಕ್ಕೋಟಿ ದೇವತಾ ಸಂಪೂರ್ಣ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ವಶೀಶ ಪಕ್ಷೋ ಚರಂತೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಮಹಾಗಣಾಧಿಪತಯೇ ನಮಃ. ಗಣಪತಿಗೆ ಹಾಕಿ ವಿಗ್ರಹ ಇದೆ, ನಿಮ್ಮ ನಿಮ್ಮ ತಟ್ಟೆ ಮೇಲೆ ಹಾಕೊಂಡ್ಬಿಡಿ. ನಮಃ ಶ್ರೀ, ಅದ್ರ ಮೇಲೆ ಬರೀಬೋದು, ಏನು ತೊಂದರೆ ಇಲ್ಲ. ಮೇಲೆ ಶ್ರೀ ಬಂದು ಕೆಳಗಡೆ ಗುರುಭ್ಯೋ ನಮಃ. ಒಳ್ಳೆ ನಿಮ್ಮ ಮಕ್ಕಳಿಗೆ ಜ್ಞಾನಾಭಿವೃದ್ಧಿಯಾಗಲಿ. ಈ ಒಂದು ಸಮಾಜದಲ್ಲಿ ಬೇಕಾಗಿರ್ತಕ್ಕಂಥದ್ದು ಮೊದಲನೇದಾಗಿ ವಿದ್ಯಾ. ಹಾ ಶ್ರೀ ಗಣೇಶಾಯ ನಮಃ. ತ್ವಯಾ ಯುಜಸ್ಸಹಸ್ಕೃತೇನ ಸಹಸಾ ಸಹಸ್ವತಾ ಮನ್ಯುರಿಂದ್ರೋ ಮನ್ಯುರೇವಾಸ ದೇವೋ ಮನ್ಯುರ್ಹೋತ ವರುಣೋ ಜಾತವೇದ ಮನ್ಯುಂ ವಿಷಾಯಿಲತೆ ಮಾನೋ ಶೀರ್ಯ ಪಾಯಿನೋ ಮನ್ಯೋ ತಪಾಸಾ ಸದೋಷಾಃ.
ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶೃಂಗೇರಿ ಶಾರದಾದೇವಿ ಸರಸ್ವತಿ ದೇವಿ ದೇವತಾಭ್ಯೋ ನಮಃ. ಪ್ರಣೋ ದೇವಿ ಸರಸ್ವತಿ ವಾಚೇ ಬಿರ್ವಾಜಿನೀವತೆ ದೇನಾಮಾ ವಿದ್ಯಾವತೋ ವಾಗ್ದೇವಿ ನಮಃ. ಅತಃ ಶಾರದಾದೇವಿ ದೇವತಾಭ್ಯೋ ನಮಃ. ಸಂಪೂರ್ಣ ಕೃಪಾಕಟಾಕ್ಷಬಲ ಪ್ರಸಾದ ಸಿದ್ಧಿರಸ್ತು. ಮನೋಸಂಕಲ್ಪ ಈ ಎರಡು ಬಾಳೆಹಣ್ಣ ಅದ್ರ ಮೇಲೆ ನೈವೇದ್ಯ.